ಪ್ರಪಂಚದಲ್ಲಿ ಯಾವುದೇ ಮನುಷ್ಯ ತನ್ನ ಮೇಲಿಂದ ಬೀಳ್ತಾ ಇದ್ದೀನಿ ಅಂತ ಗೊತ್ತಾದಾಗ ಹೆದರ್ಕೋತಾನೆ. ಆದ್ರೆ ಮಗು ಮಾತ್ರ ನಗ್ತಾ ಇರುತ್ತೆ. ಯಾಕೆ ಅಂದ್ರೆ ತಾಯಿ ತನ್ನನ್ನ ಹಿಡ್ಕೋತಾಳೆ ಅನ್ನೋ ನಂಬಿಕೆ. ಎಂಥ ಪರಿಸ್ಥಿತಿಯಲ್ಲೂ ಮಕ್ಕಳ ನಂಬಿಕೆನ ಉಳಿಸ್ಬೇಕಾದದ್ದು ಹೆತ್ತವರ ಕರ್ತವ್ಯ, ಜವಾಬ್ದಾರಿ ಕೂಡ. ಅಂತ ಒಂದು ನಂಬಿಕೆ.
ಅಮ್ಮ, ನಾನ್ ಸ್ಕೂಲ್ಗೆ ಹೋಗ್ಬಿಟ್ ಬರ್ತೀನಿ.
ಏನೋ ಆಯ್ತಪ್ಪ,
ಅಮ್ಮ, ನಾನಿಲ್ಲಿಟ್ಟಿ ಚಾಕ್ಲೇಟ್ ಕಾಣಿಸ್ತಾ ಇಲ್ಲ.
ಕೊಡ್ತೀನಿರೋ.
ಅಮ್ಮ ಬಾಯ್.
ನೋವಾಗ್ತಿದ್ಯಾ? ಇನ್ನು ಮೇಲೆ ನಿನಗೇನಾದ್ರೂ ಕೆಟ್ಟ ಕೆಲಸ ಮಾಡ್ಬೇಕು ಅಂತ ಅನ್ಸಿದ್ರೆ ನನಗೆ ಹೇಳಿಬಿಟ್ಟು ಮಾಡು, ಅರ್ಥ ಆಯ್ತಾ?
ನಮ್ ಯಜಮಾನ್ರು ನನ್ನ ಮಗನಿಗೆ ತಪ್ಪು ಮಾಡೋಕ್ಕೂ ಕೂಡ ಅನುಮತಿ ಕೊಟ್ಬಿಟ್ಟಿದ್ರು. ಆದ್ರೆ ಮಕ್ಕಳಿಗೆ ತಪ್ಪು ಯಾವುದು ಸರಿ ಯಾವುದು ಅಂತ ಗೊತ್ತಾಗೋದಿಲ್ಲ.
ಮಾಮ, ರೆಕ್ಸ್ ಥಿಯೇಟರ್ಗೆ ಫಿಲ್ಮ್ಗೆ ಹೋಗಿದ್ದೆ ಕಣ, ಸೂಪರ್ ಆಗಿತ್ತು.
ಹಾ ಹೌದಾ?
ಮೂರ್ ಮೂರ್ ಸಲ ನೋಡ್ದೆ ಕಣ.
ಯಾಕೆ ಒಂದ್ಸತಿ ನೋಡಿದಾಗ ಅರ್ಥ ಆಗಿಲ್ವನಾ?
ಅದ್ರಲ್ಲೂ 9ನೇ ರೀಲ್ ಅಂತೂ ಅದ್ಭುತವಾಗಿತ್ತು.
ಆಹಾ, ಆ ನಂಬರ್ ಚೆನ್ನಾಗಿ ಹೇಳ್ತೀಯೋ.
ಆದ್ರೂ ಮಜಾ ನಿನ್ಗೆ ಒಂದ್ ಮೇಲೆ ಹೋಗ್ತಿದ್ಯಾ? ಏನಲ್ಲ ಏನ ಗತಿ ಕಾಣಿಸ್ತೀನಿ ಇವತ್ತು.
ಏನಲ್ಲ, ಇಷ್ಟು ದೊಡ್ಡ ರೋಡ್ ಹಾಕಿ, ರೋಡ್ ಒಂದ್ ಡಿವೈಡರ್ ಹಾಕಿ, ಹೋಗಕ್ ಒಂದ್ ಕಡೆ ಬರಕ್ ಒಂದ್ ಕಡೆ ಅಂತ ರೂಲ್ಸ್ ಮಾಡಿದ್ದಾರೆ. ನೀನ್ ಆ ರೂಲ್ಸ್ ಬ್ರೇಕ್ ಮಾಡಿ ನನ್ ಗಾಡಿಯಲ್ಲಿ ಬಿದ್ದು ಸಾಯಕ್ ಬಂದಿದ್ಯಾ?
ಮಾವಯ್ಯ, ನಿಮ್ ವಯಸ್ಸಿನವ್ರನ್ನೆಲ್ಲ ನಾನು ಹಾಗೆ ಕರೆಯೋದು. ಎಲ್ರು ಹಾಗೆ ಹೋಗ್ತಿದಾರೆ. ಅವ್ರ ಜೊತೆ ನಾನು ಹೋದ್ರೆ ನನಗೂ ಅವ್ರಿಗೂ ಏನ್ ವ್ಯತ್ಯಾಸ ಇರುತ್ತೆ ನೀವೇ ಹೇಳಿ. ನಾನು ಯಾವಾಗ್ಲೂ ಸ್ವಲ್ಪ ಡಿಫ್ರೆಂಟ್ ಆಗಿ ಥಿಂಕ್ ಮಾಡೋನು.
ಈ ಎಡವಟ್ ವಯಸ್ಸಲ್ಲಿ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ. ಅಟ್ಲೀಸ್ಟ್ ಲೈಸೆನ್ಸ್ ಆದ್ರೂ ಇದೆಯಾ? ತೆಗಿ.
ಎಲ್ರು ಗಾಡಿಯಿಂದ ನಂಬರ್ ಪ್ಲೇಟ್ ಹಾಕೊಂಡಿರ್ತಾರೆ, ನಾನ್ ಲೈಸೆನ್ಸ್ ನೇತಾಕೊಂಡಿದ್ದೀನಿ. ಬೇಕಿದ್ರೆ ನೋಡ್ಕೊಳ್ಳಿ ಮಾವಯ್ಯ.
ಈ ರಸ್ತೆ ನಮ್ಮ ಅಪ್ಪಂದು, ನೀನ್ ಯಾವನ ಕೇಳಕ್ಕೆ ಗುಲ್ಡು.
600 600 600 80 ರೂಪಾಯಿ ಗೊನೆ, 80 ರೂಪಾಯಿ ಗೊನೆ.
ಅಣ್ಣ ಗೊನೆ 60 ರೂಪಾಯಿ ಮಾಡ್ಕೊಳ್ಳೋಣ.
ಏಯ್, ನೀನ್ ಯಾತಕ್ಕೆ ಮಾರ್ಕೆಟಿಗೆ ಬರ್ತೀಯ? ಬೆಳಿಗ್ಗೆ ಬೆಳಿಗ್ಗೆ ಬಂದು ರೇಟ್ ಕಮ್ಮಿ ಮಾಡ್ತೀಯ? ಓ ಯಾತಾಗೆ 80 ರೂಪಾಯಿ ಗೊನೆ, 80 ರೂಪಾಯಿ ಗೊನೆ, 450 450, 80 ರೂಪಾಯಿ ಗೊನೆ, 80 ರೂಪಾಯಿ ಗೊನೆ, 450, 80 ರೂಪಾಯಿ ಗೊನೆ, 80 ರೂಪಾಯಿ ಗೊನೆ.
ಅಪ್ಪ, ಹಾ ಓಕೆ. ಆಯ್ತಪ್ಪ.
ಏ ರಂಗಸ್ವಾಮಿ ಮಗನ ನೀನು?
ಅಲ್ಲ, ರಂಗಸ್ವಾಮಿ ನಮ್ಮಪ್ಪ.
ಸುಮಾರಾಗೆ ಇದೀಯ.
ಏನ್ ಸಿದ್ದಪ್ಪನವ್ರೆ, ನನ್ನ ಮಗನ ಹಾಗೆ ನೋಡ್ತಾ ಇದ್ದೀರಿ?
ಹೌದು ಹೌದೌದು, ತುಂಬಾನೇ ಬೆಳೆದ್ಬಿಟ್ಟಿದ್ದಾನೆ.
ತುಂಬಾ ಬೆಳೆದು ಬಿಟ್ಟಿದ್ದಾನಲ್ಲ. ಮಕ್ಕಳು ಚಿಕ್ಕವರಿರುವಾಗ ಅವ್ರಿಗೆ ಮುದ್ದು ಮಾಡೋದಕ್ಕಿಂತ ತೋಳೆತ್ತರಕ್ಕೆ ಬೆಳೆದು ಅವರಿಗೆ ತಿಳುವಳಿಕೆ ಬಂದಾಗ ಅವರನ್ನು ಪ್ರೀತಿ ಮಾಡೋದು ಹೆಚ್ಚು ಸುಖ. ಏನಂತೀರಿ? ಬಾ.
ನಿನ್ನೆ ನಾನು ಸಿಟಿಗೆ ಹೋಗಿದ್ದೆ, ನಿನಗೋಸ್ಕರ Watch ತಗೊಂಡ್ಬಂದೆ. ನಿನ್ನೆನೆ ಕೊಡೋಣ ಅಂತಿದ್ದೆ, ಬರೋದು ಲೇಟ್ ಆಯ್ತು.
ಏನಪ್ಪ ನೀನು ಎಕ್ಸಾಮ್ ಪಾಸ್ ಆದ್ಮೇಲೆ ತಾನೇ ಕೊಡ್ಸು ಅಂದೆ.
ನೀನು ಪಾಸ್ ಆಗ್ತೀಯಾ ಅನ್ನೋ ನಂಬಿಕೆ ನನಗಿದೆ ಮಗನೇ. ನೀನು ಹೇಳ್ದಾಗೆ ಎಲ್ಲ ಅಪ್ಪಂದ್ರು ತಮ್ಮ ಮಕ್ಕಳಿಗೆ ಪಾಸ್ ಆದ್ಮೇಲೆನೆ ಏನಾದರೂ ಕೊಡೋದು. ಆದ್ರೆ ನಾನು ಯಾಕೆ ಮುಂಚಿತವಾಗಿ ಕೊಡ್ತಾ ಇದ್ದೀನಿ ಅಂದ್ರೆ, ಇದು ನೋಡ್ದಾಗ್ಲೆಲ್ಲ ನಿನಗೆ ನನ್ನ ನೆನಪು ಬರ್ತಿರ್ಲಿ ಅಂತ. ಇದು ನಿನ್ ಜೊತೆಯಲ್ಲಿದ್ದಾಗ ನಾನೇ ನಿನ್ ಜೊತೆಯಲ್ಲಿದ್ದೀನಿ ಅಂತ ಅನ್ಕೋ.
ಬೇಜಾರಾದಾಗೆಲ್ಲ ಇದನ್ ತಿಂತಾ ಇರು. ಆಮೇಲೆ ಹೊರಗಡೆ ಎಲ್ಲಾದ್ರೂ ಆಳು ಮೂಳು ತಿಂದು ಹೊಟ್ಟೆ ಕೆಡಿಸ್ಕೋಬೇಡ. ಇದನ್ ನೋಡ್ದಾಗೆಲ್ಲ ನಿನಗೆ ಅಮ್ಮನ್ ನೆನಪು ಬರುತ್ತೆ.
ನಾನೇನು ಓದಕ್ ಹೋಗ್ತಿದ್ದೀನ ಅಥವಾ ಯಾವ್ದಾರ ಸಿನಿಮಾ ಥಿಯೇಟರ್ ಮುಂದೆ ತಿಂಡಿ ಮಾರಕ್ ಹೋಗ್ತಿದ್ದೀನ?
ಮಾತಾಡ್ದೆ ಏನ್ ಮಾಡ್ತೀಯಪ್ಪ? ತಾಯಿ ಪ್ರೀತಿ ಮಕ್ಕಳಿಗೆಲ್ಲ ಅರ್ಥ ಆಗ್ಬೇಕು. ಇದ್ಯಾಕೋ ರೆಡಿಮೇಡ್ ಶರ್ಟ್ ತಗೊಂಡಿದ್ಯಾ? ನಮ್ ಸೋಮಣ್ಣನ್ ಬಟ್ಟೆ ಅಂಗಡಿಲಿ ವೆರೈಟಿ ಶರ್ಟ್ ಪೀಸ್ ಸಿಗುತ್ತಲ್ಲ, ಅದನ್ನೇ ಹೊಲ್ಸ್ಕೋಬೋದಾಗಿತ್ತಲ್ಲ.
ಏ ಅವೆಲ್ಲ ನಿಮ್ಮ ಅಪ್ಪ ಹಾಕೊಳಂತವು.
ತಪ್ಪು ನಿಂದಲ್ಲಪ್ಪ, ಎಲ್ಲ ನಿಮ್ಮ ಅಪ್ಪಂದು.
ನೋಡು, ಅದು ಹೊಸ ಶರ್ಟು, ಅರ್ಶಿನ ಏನಾರು ಹಸ್ದೆ ಅಂದ್ರೆ
ಯಾಕೋ ಕೈ ತೊಳ್ಕೊಂಡ್ಬಿಟ್ಟೆ?
ಅರ್ಶಿನ ಜಾಸ್ತಿ ಆಯ್ತು ಸಾರ್ಗೆ, ಗಂಟ್ಲಿಗೆ ಸೇಕೊಂತು.
ನೋಡು, ನಾನೊಬ್ಬಳೇ ಇಷ್ಟು ಕಾಗ್ದ ಬರ್ದಿದ್ದೀನಿ. ನೀನ್ ಯಾವತ್ತಾದ್ರೂ ಅಮ್ಮ ನೀನ್ ಹೇಗಿದ್ಯಾ ಅಂತ ಒಂದು ಕಾಗ್ದಾನಾದ್ರೂ ಬರ್ದಿದ್ಯಾ?
ನನ್ ಬಟ್ಟೆ ನಾನೇ ಹೋಗ್ಕೊಂಡು, ನನ್ ಸೇವೆ ನಾನೇ ಮಾಡ್ಕೊಂಡು, ಓದ್ಕೊಂಡು ಹೋಮ್ವರ್ಕ್ ಮಾಡೋ ನಂಗೆ ಸುಸ್ತಾಗತ್ತೆ. ನಿನಗೆ ಕಾಗ್ದ ಬರಕ್ ನನ್ ಪುರ್ಸತ್ತೆ ಇರಲ್ಲ. ಮನೆಗ್ ಬಂದ್ರೆ ಜೀವ ತಿಂತೆ ನೀನು.
ಏನ್ ಮೇಡಮ್, ಮಗನ್ ಜೊತೆ ಯುದ್ಧನ?
ನೀವೊಬ್ರು ಕಮ್ಮಿ ಇದ್ರಿ ನನಗೆ. ನನ್ ಪ್ರೀತಿನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅವನು.
ಅತ್ತೆ, ಗುಡ್ ಮಾರ್ನಿಂಗ್ ಮಾವಯ್ಯ. ಬಾಲಲತೆ.
ಏ ಈರುಳ್ಳಿ ಇರಪ್ಪ ಬಂದೆ.
ಏನ್ ಮಾವಯ್ಯ, ಡೇ ಬೈ ಡೇ ತುಂಬಾ ಯಂಗ ಕಾಣಿಸ್ತಾ ಇದ್ದೀರಾ.
ಅದು ನಿಮ್ಮ ಅತ್ತೆನ್ ಕೇಳು.
ಸುಧಾ,
ರಾಗ ಸುಧಾ,
ನೀನು ಮೊದ್ಲು ಚುರಿದಾರ್ ಹಾಕು, ಆವಾಗ ಕರಿತೀನಿ.
ನಿಮ್ ಮನೇಲಿ ಹೆಣ್ಮಕ್ಳಿಲ್ಲ, ನಮ್ ಮನೇಲಿ ಗಂಡ್ ಮಕ್ಳಿಲ್ಲ, ಎರಡು ನಾನೇ ತಾನೆ.
ಆಯ್ತಾಯ್ತು, 2 ಕಿಲೋ ಈರುಳ್ಳಿ ತಗೊಂಬ ಹೋಗು. ರಾಗ ಸುಧಾ.
ಅಮ್ಮ ಬಾಯ್.
ಇರಪ್ಪ ಇರಪ್ಪ, ಒಂದ್ ನಿಮಿಷ ಇರು.
ಹಾ,
ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು ಹೋಗು.
ಏನಮ್ಮ ನೀನು ಯಾವ ಕಾಲದಲ್ಲಿ ಇದೆಯಾ? ಈಗಿನ ಕಾಲದ ಹುಡುಗರು ಯಾರಾದ್ರೂ ತಲೆಗೆ.
ನೀನ್ ಮಾತಾಡ್ಬೇಡ. ತಲೆಗೆ ಎಣ್ಣೆ ಹಾಕೊಂಡ್ರೆ ಓದಿದ್ದೆಲ್ಲ ತಲೆಗೆ ಹತ್ತುತ್ತೆ ಗೊತ್ತಾ?
ಅಮ್ಮ, ನಾ ಚೆನ್ನಾಗಿ ಓದ್ತೀನಿ, ಪಾಸ್ ಆಗ್ತೀನಿ, ದೊಡ್ಡ ಇಂಜಿನಿಯರ್ ಆಗ್ತೀನಿ, ಒಳ್ಳೆ ಕಾರ್ ತಗೊಂಡು ನಾ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡು ಅಪ್ಪನ್ನು ನೀನು ಹಿಂದೆ ಕೂರ್ಸ್ಕೊಂಡು ಊರೆಲ್ಲ ಸುತ್ತಿಸ್ತೀನಿ, ಓಕೆನಾ? ಬಾಪಾ.
ಅಲ್ಲ, ಒಂದ್ ನಿಮಿಷ ಇರಪ್ಪ. ಜೋಪಾನ ಮಗನೇ.
ಅಪ್ಪ, ಈ ಅಮ್ಮ ಹೊಟ್ಟೆ ತುಂಬಾ ಊಟ ಹಾಕ್ತಾಳೆ, ಬಾಯಿ ತುಂಬಾ ಬೈತಾಳೆ, ದಿಢೀರಂತ ಪ್ರೀತಿಸ್ತಾಳೆ, ದಿಢೀರಂತ ರೇಗ್ತಾಳೆ. ನನಗ್ ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆಪ್ಪ.
ಹುಚ್ಚಿ ಕಣೋ ಅವಳು. ನಿನ್ನನ್ನು ಕಳಿಸ್ಕೊಡೋಕೆ ಅವಳಿಗೆ ಇಷ್ಟ ಇಲ್ಲ. ಮಗ ಯಾವಾಗ್ಲೂ ಜೊತೆಯಲ್ಲೇ ಇರ್ಬೇಕು ಅನ್ನೋ ಆಸೆ. ಅಲ್ಲಿ ನೋಡು, 17ನೇ ವಯಸ್ಸಿಗೆ ನನ್ನನ್ನು ನಂಬ್ಕೊಂಡು ಬಂದ್ಬಿಟ್ಲು. ನಮ್ಮಿಬ್ಬರನ್ನ ಬಿಟ್ರೆ ಅವಳಿಗೆ ಬೇರೆ ಪ್ರಪಂಚನೇ ಗೊತ್ತಿಲ್ಲ. ಅವಳಿಗೆ ಗೊತ್ತಿರೋದು ಒಂದೇ, ಪ್ರೀತಿ. ಗಂಡ ಚೆನ್ನಾಗಿರ್ಬೇಕು, ಮಗ ಓದಿ ವಿದ್ಯಾವಂತನಾಗ್ಬೇಕು, ಇಬ್ರು ಯಾವಾಗಲೂ ತನ್ನ ಜೊತೆಯಲ್ಲೇ ಇರ್ಬೇಕು. ಒಬ್ರು ಮಿಸ್ ಆದ್ರೂ ಅವಳು ಎಷ್ಟು ಸಂಕಟ ಪಡ್ತಾಳೆ ಗೊತ್ತಾ? ಒಬ್ಬ ಗಂಡನಿಗೆ ಇಂಥ ಹೆಂಡತಿ ಸಿಗೋದು ಅಪರೂಪ. ಯಾವುದೇ ಮಕ್ಕಳಿಗೆ ಇಂಥ ತಾಯಿ ಸಿಗೋದು ಅದೃಷ್ಟ.
ಒಂದ್ ನಿಮಿಷ.
ದೇವ್ರೆ, ನನ್ನ ಮಗನ್ನ ನೀನೇ ಜೋಪಾನವಾಗಿ ನೋಡ್ಕೊಪ್ಪ.
ತಥಾಸ್ತು.
ಏನೋ ಇದು? ಏ ಬಾಲು,
Come on, come on, come on,
Babu, 1 minute, ನಾನು ಸುಸು ಗೋಯಿಂಗು, ನೀವೆಲ್ಲ dancing?
A plus B plus C is equal to A square plus B square plus C square.
oh, no reading?
Sir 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 ಓದ್ತೀನಿ ಸರ್ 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 ಓದ್ತೀನಿ ಸರ್.
ಬುಕ್ಕೇ ಇಲ್ಲ, ಏನ್ reading ನಿನ್ ಪಿಂಡಲ್ಲೇ? ಎಲ್ಲೋ ಪುಸ್ತಕ, ಎಲ್ಲ ಪುಸ್ತಕ ಸ್ಪೇರು.
ಓ ಸರ್ ಇಲ್ಲ ಐತೆ Sir.
Some boys are missing.
ಎಲ್ಲಾ ಮಕ್ಕಳು ಅಲ್ಲಿ ಓದ್ತಾ ಇದ್ರೆ ಕಳ್ಳನ ಮಕ್ಕಳು ನೀವಿಲ್ಲಿ ಕುಣಿತಾ ಇದ್ದೀರಾ. ಧೂಮ್ ಮಚಾಲೆ ಧೂಮ್ ಅಂತ ನಡೀರ ನಡೀರಲೇ, ನಡೀರ ನಡೀರ ನಡೀರಲೇ, ಹೋಗ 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 ನೀನ ಹೋಗ, ಹಾಕ್ಬಿಡ್ತೀನಿ ನೋಡು.
ಸೇಮ್ ಸೇಮ್ ಬಲ ಬಲ same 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 ಬಲ ಬಲ same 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 ಬಲ ಬಲ ಸೇಮ್ ಸೇಮ್ ಬಲ ಬಲ ಸೇಮ್ ಸೇಮ್ ಬಲ ಬಲ ಸೇಮ್ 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 ಬಲ ಬಲ ಸೇಮ್ ಸೇಮ್ ಬಲ ಬಲ ಸೇಮ್.
ಕಂದ ಬಾ ಇಲ್ಲಿ, ಬಾ ಇಲ್ಲಿ ಬಾ. ಈ ಗಾತ್ರದ ದೇಹ ಇಲ್ಲಿ ನಿಂತಿದೆ, ತಮ್ಮ ಕಣ್ಣಿಗೆ ಬೀಳ್ಲಿಲ್ವೋ? ತಾವಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದ್ರು?
ಫಾರ್ಮುಲಾ ಸ್ಟಡಿ ಮಾಡ್ತಿದ್ದೆ ಸರ್.
ಮಗನೇ, ಹಗಲು ರಾತ್ರಿ ನಿಮ್ಮಪ್ಪ ಬೆಂಕಿ ಮುಂದೆ ಕೂತ್ಕೊಂಡು ಬ್ರೆಡ್ ಬನ್ನು ಬೇಯಿಸ್ಕೊಂಡು ತಾನು ಬೆಂದು ಮಗ ಓದ್ಲಿ ಅಂತ ದುಡ್ಡು ಕಳಿಸ್ತಾ ಇದ್ರೆ ತಾವು ಕಕ್ಕಸ್ ರೂಮಲ್ಲಿ ಕೂತ್ಕೊಂಡು ಫಾರ್ಮುಲಾ ಕಂಡು ಇದ್ದೀರಾ? ಅಲ್ಲಿ ಕೂತ್ಕೊಂಡ್ರೆ ಬರೋದು ಫಾರ್ಮುಲಾ ಅಲ್ಲ, ಬರೀ ಮಲ. ನಡಿಯಲ್ಲಿಂದ ನಡಿಯ ನಡಿಯ.
ನಿನಗೊಂದು ವಿಶೇಷ ಉಡುಗೊರೆ ಕಾದಿದೆ. ನಿನ್ನ ಬಲಕ್ಕೆ ತಿರುಗಿ ನೋಡು,
ನಿನಗೊಂದು ವಿಶೇಷ ಉಡುಗೊರೆ.
ಎಡಕ್ಕೆ ತಿರುಗಿ ನೋಡು, ಮೇಲಕ್ಕೆ ನೋಡು. ಲೋ ಪೆಂಗ, ಮಾಡ್ಬೇಕಾದ ಕೆಲಸ ಮಾಡಿ ಹೊರಗಡೆ ಹೋಗೋದ್ ಬಿಟ್ಬಿಟ್ಟು ಆ ಕಡೆ ಈ ಕಡೆ ಯಾಕೋ ನೋಡ್ತೀಯ ಕೋತೆ?